ನಮಸ್ಕಾರ ಗುರು, ನೀನ್ ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ Santosh. Top five cricketing update moms ಬೆಂಕಿ ಬೆಂಕಿ ಆರ್ ಸಿ ಬಿ ರಿಲೇಟೆಡ್ ಆಗಿರೋ ಮತ್ತೆ ಸಿ ಎಸ್ ಕೂಡ ಸಂಬಂಧಪಟ್ಟಿದೆ ಅಂತ ಹೇಳ್ಬೇಕು. ಟೀಮ್ ಇಂಡಿಯಾಗೂ ಕೂಡ ಸಂಬಂಧಪಟ್ಟಂತ ಅಪ್ಡೇಟ್ಗಳು, ಬೆಂಕಿ ಬೆಂಕಿ ಅಪ್ಡೇಟ್ಗಳು ಈ ವಿಡಿಯೋದಲ್ಲಿದೆ ಅಂತ ಹೇಳ್ಬೇಕು ಗುರು. ತಕ್ಕ ಜೋಶ್ ಇದೆ ಗುರು ಈ ವಿಡಿಯೋದಲ್ಲಿ ಮಾತ್ರ, ಬೆಂಕಿ ರೋಸ್ಟ್ ಇದೆ ಅಂತ ಹೇಳ್ಬೇಕು. ಹಾಗಾದ್ರೆ ಏನು ಅಪ್ಡೇಟ್, ರೋಸ್ಟ್ ಇರೋಂಥ ಅಪ್ಡೇಟ್ ಆದ್ರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಒಂದು ಗಂಟೆ ತರ ಬರುತ್ತೆ, ಅದ್ರ ಮೇಲೆ ಪಟ್ಟು ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂತಾರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಬ್ಯಾಕ್ಗ್ರೌಂಡ್ ಸ್ವಲ್ಪ ಗಾಳಿ ಪಡೆದ ಸೌಂಡ್ ಬರುತ್ತೆ, ಯಾಕಂತಾರೆ ಈಗ ತುಂಬಾನೇ ಗಾಳಿ ಬೀಸಿದೆ, ಯಾಕೆ ಗೊತ್ತಿಲ್ಲ, ಹಳ್ಳಿ ಕಡೆ ತೋಟ ಬಾರೆ ಹೊಲ ಬೇರೆ ತುಂಬಾನೇ ಗಾಳಿ ಬೀಸಿದೆ ಅಂತ ಹೇಳ್ಬೇಕು. ಹಾಗಾದ್ರೆ ಸ್ಟ್ರೈಟ್ ಅವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಅವೇ ಮೊದಲನೇ ಅಪ್ಡೇಟ್ ಕಡೆಗೆ ಹೋಗೋಣ. ಉಮೇಶ್ ಯಾದವ್ ಇಂಜುರಿ ಅಂತ ಹೇಳ್ಬೇಕು. ಉಮೇಶ್ ಯಾದವ್ ಗೊತ್ತಿರ್ಬೋದು, ಈಗ ಯಾವುದೇ ರೀತಿ I P L ಕೂಡ ಆಡ್ತಾ ಇಲ್ಲ, ಏನು ಕೂಡ ಆಡ್ತಾ ಇಲ್ಲ. ಆದ್ರೆ ಇಂಜುರಿ ಆಗಿ ಅಂತ ಹೇಳ್ಬೇಕು. ಅವ್ರು ಪೂರಾ ಬೆಡ್ ರೆಸ್ಟ್ ತಗೋದಂತ ಹೇಳ್ಬೇಕು. ಅಂತ ಪ್ರಾಕ್ಟೀಸ್ ಮಾಡೋ ಸಮಯದಲ್ಲಿ ಬ್ಯಾಕ್ ಇಂಜುರಿಯಿಂದ ಆಗಿ ಮತ್ತೆ ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಸಮಸ್ಯೆ ಇರೋದ ಕಾರಣದಾಗಿ ಅವರು ಇಂಜುರಿಯಿಂದ ಇದ್ದಾರೆ ಅಂತ ಹೇಳ್ಬೇಕು. ಅವರು I P L ಕೂಡ ಎಲ್ಲ ಅನ್ಸೋಲ್ಡ್ ಆಗಿದ್ದಾರೆ ಅಂತ ಹೇಳ್ಬೇಕು. ಲಾಸ್ಟ್ ವರ್ಷ ಜಿ ಟಿಲಿ ಇದ್ರು, ಈ ವರ್ಷ ಯಾರು ಕೂಡ ಪಿಕ್ ಮಾಡ್ಕೊಳ್ಳಿಲ್ಲ ಉಮೇಶ್ ಯಾದವ್ನ ಅಂತ ಹೇಳ್ಬೇಕು. ಇನ್ನ ಸೆಕೆಂಡ್ನೇ ಅಪ್ಡೇಟ್ಗೆ ಹೋಗೋಣ. ಸೆಕೆಂಡ್ನೇ ಅಪ್ಡೇಟ್ ಬಂದು ಸಂಜು ಸ್ಯಾಮ್ಸಂಗ್ ಅವರ ರಿಲೇಟೆಡ್ ಅಂತ ಹೇಳ್ಬೇಕು. ಸಂಜು ಸ್ಯಾಮ್ಸಂಗ್ ಅವರು ಗುರು ರಾಜಸ್ಥಾನ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಇದ್ದಾರೆ ಅಂತ ಹೇಳ್ಬೇಕು. ರಾಜಸ್ಥಾನ್ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ರಾಹುಲ್ ದ್ರಾವಿಡ್ ಜೊತೆ ತುಂಬಾನೇ ಒಡನಾಟ ಮಾಡ್ತಾರೆ ಅಂತ ಹೇಳ್ಬೇಕು. ಇನ್ನು ಟಿ ಟ್ವೆಂಟಿ ಇಂಡಿಯಾ ಮತ್ತೆ ಇಂಗ್ಲೆಂಡ್ ಟಿ ಟ್ವೆಂಟಿ ಇರೋ ಕಾರಣದಾಗಿ ಅಲ್ಲೂ ಕೂಡ ಹೆಲ್ಪ್ ಆಗುತ್ತೆ, ಇಲ್ಲೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಪ್ರಾಕ್ಟೀಸ್ ಮಾಡಿದೆ ಅಂತ ಹೇಳ್ಬೇಕು. ಇನ್ನು ಕೂಡ ಇಂಡಿಯಾ ಮತ್ತೆ ಇಂಗ್ಲೆಂಡ್ ಸೀರೀಸ್ ಪ್ರಾಕ್ಟೀಸ್ ಮ್ಯಾಚ್ಗೆ ಯಾರು ಕೂಡ ಟೂರ್ ಹೋಗಿಲ್ಲ ಅಂತಂದ್ರೆ ಇನ್ ಅದ್ರಲ್ಲಿ ಸೀರೀಸ್ಗೆ ಯಾರು ಕೂಡ ಪ್ರಾಕ್ಟೀಸ್ಗೆ ಹೋಗಿಲ್ಲ. ಅದೇ ಕಾರಣದಾಗಿ ಸುಮ್ಮನೆ ಯಾಕೆ ಕೂತ್ಕೊಳ್ಳೋದು ಅಂತ ಇವರು ಬಂದು ರಾಜಸ್ಥಾನಲ್ಲೇ ಪ್ರಾಕ್ಟೀಸ್ ಶುರು ಮಾಡ್ಕೊಂಡಿದ್ದಾರೆ ಸಂಜು ಸ್ಯಾಮ್ಸಂಗ್ ಅಂತ ಹೇಳ್ಬೇಕು. ಇನ್ನು ಮೂರನೇ ಅಪ್ಡೇಟು ಬಂದು ಗುರು ಕರುಣ್ ನಾಯರ್. ಗುರು ಕರುಣ್ ನಾಯರ್ ಅವರು ಬ್ಯಾಟಿಂಗ್ ಅಲ್ಲಿ ಉತ್ತರ ಕೊಟ್ರು ಅಂತ ಹೇಳ್ಬೇಕು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕರುಣ್ ನಾಯರ್ ಅವರು ಆಗ ನನ್ನ ಕೂಡ ಸೆಲೆಕ್ಟ್ ಮಾಡ್ಕೊಂತ ಟ್ವಿಟರ್ ಮಾಡಿದ್ರು. ಆದ್ರೆ ಈಗ ನನ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ ಗುರು, ಇಂಡಿಯಾ ಮತ್ತೆ ಟಿ ಟ್ವೆಂಟಿ ಅಥವಾ ಚಾಂಪಿಯನ್ಸ್ ಟ್ರೋಫಿ ಯಾವ್ದಾರ ಒಂದು ಟ್ರೋಫಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಗುರು. ಏಳು ಇನ್ನಿಂಗ್ಸ್ ಅಲ್ಲಿ ಗುರು ರಣಜಿ ಟ್ರೋಫಿಲಿ ಏಳು ಇನ್ನಿಂಗ್ಸ್ ಅಲ್ಲಿ ಆರ್ನೂರ ಇಪ್ಪತ್ತ ಮೂರು ರನ್ ಹೊಡೆದಾರೆ ಅಂತ ಹೇಳ್ಬೇಕು ನಮ್ಮ ಕರುಣ್ ನಾಯರ್ ಅಂತ ಹೇಳ್ಬೇಕು. ಕರುಣ್ ನಾಯರ್ ಅವರ ಟೀಮ್ ಇಂಡಿಯಾಕ್ಕೆ ಸೆಲೆಕ್ಟ್ ಮಾಡ್ಕೋತಾರೆ ಇಲ್ವಾ ಅಂತ ಕರ್ಸ ಕಮೆಂಟ್ ಮಾಡಿ ಗುರು. ಇನ್ನ Jitesh Sharma ಗುರು, Jitesh Sharma ನಮ್ಮ ಆರ್ ಸಿ ಬಿ ರಿಲೇಟೆಡ್ ಗುರು, R C B C S K related ಅಂತ ಹೇಳ್ಬೇಕು. Jitesh Sharma ಅವರು ಮಾತ್ರ ಬೆಂಕಿಯಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೇಕು. ಬಂದ್ ಶರ್ಮಾ ಅವರು ಬಂದು ಕೇವಲ ಮೂವತ್ತ ಮೂರು ಬಾಲಲ್ಲಿ ಐವತ್ತ ಐದು ರನ್ ಹೊಡೆದ ಅಂತ ಹೇಳ್ಬೇಕು. ನಮ್ಮ Jitesh Sharma ಫಿನಿಶರ್ ಗುರು, ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಗುರು, ತಕ್ಕ ಉತ್ತರ ಕೊಟ್ಟಿದ್ದಾರೆ. ಇದು ಯಾವ್ದೋ ಒಂದು ಟೀಮ್ಗೆ ಹೋಲುತ್ತೆ, ನೀವೇ ಅದನ್ನ ಯಾವ ಟೀಮ್ ಅಂತ ಕಳ್ಸ ಕಮೆಂಟ್ ಮಾಡಿ ಗುರು, ನಾನಂತ ಹೇಳೋದಿಲ್ಲ. Jitesh Sharma ಅವರ ಒಂದು ಕೀಪಿಂಗ್ ಅಲ್ಲಿ ಬೆಂಕಿ ಕ್ಯಾಚ್ ಇಟ್ರು ಅಂತ ಹೇಳ್ಬೇಕು. ಅದನ್ನ ಆರ್ ಸಿ ಬಿ ಅಡ್ಮಿನಿ ಅವರು ಅಂದ್ರೆ ಟ್ವಿಟ್ಟರ್ ಅಲ್ಲಿ ಅದನ್ನ ಹಾಕಿ ಜಿತೇಶ್ ಅವರು ತುಂಬಾನೇ ಒಳ್ಳೆ ಕೆಲಸ ಮಾಡಿದ್ದಾರೆ. ಜಿತೇಶ್ ಅವರು ಬೆಂಕಿ ಕ್ಯಾಚ್ ಹಿಡಿದಿದ್ದಾರೆ ಅಂತ ಮಸ್ತ್ ಕ್ಯಾಚ್ ಹಿಡಿದಿದ್ದಾರೆ. ಅಂದ್ರೆ ಟ್ವಿಟ್ಟರ್ ಅಲ್ಲಿ ಹಾಕಿ ಮೆನ್ಷನ್ ಮಾಡಿ ಹಾಕಿದ್ದಾರೆ ಅಂತ ಹೇಳ್ಬೇಕು. ಇದು ಒಂದು ಟೀಮ್ಗೆ ಸೊರ್ರೆಗೆ ಉರಿತೆ ಅಂತ ಹೇಳ್ಬೇಕು. ಒಂದು ಟೀಮ್ಗೆ ಉರಿತೆ ಬಿಡದ ಗೊತ್ತಿಲ್ಲ, ಒಂದು ಟೀಮ್ ಫ್ಯಾನ್ಸ್ಗೆ ಸೊರ್ರೆಗೆ ಉರಿತೆ ಅಂತ ಹೇಳ್ಬೇಕು. ಅದು ಯಾವ ಟೀಮ್ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು, ನೋಡೋಣ ಅದು ಯಾವ ಟೀಮ್ಗೆ ಉರಿಯುತ್ತೆ ಸ್ವಲ್ಪ ತಕ್ಕ ಮಟ್ಟಿಗೆ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಗೊತ್ತಾಗಿರುತ್ತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಯಾವ ಟೀಮ್ ಅಂತ. ಆರ್ ಸಿ ಬಿ ಅಂತಂದ್ರೆ ಬಂದೇ ಬರುತ್ತೆ ಗುರು ಪಕ್ಕದಲ್ಲಿ. ಆರ್ ಸಿ ಬಿ ಅಂತಾರೆ ನಾವು ಆರ್ ಸಿ ಬಿ ಅಂದ್ಬಿಟ್ಟು ಜಿ ಟಿ ಮೇಲೆ ಹೋಗೋದಿಲ್ಲ ಆರ್ ಸಿ ಬಿ ಅಂದ್ಬಿಟ್ಟು ರಾಜಸ್ಥಾನ ಮೇಲೆ ಯಾವುದೇ ರೀತಿ ಜೋಶ ಮಾಡೋದಿಲ್ಲ. R C B C S K ಇವೆರಡೇ team ಗುರು. ಆರ್ ಸಿ ಬಿಗೆ ಕೆಣಕಿದ್ರು ಆರ್ ಸಿ ಬಿ ಇದು ಮಾಡ್ತಾರೆ. ಒಂದು ಟೀಮ್ ಗುರ್ತೈತೆ ಅಂದ್ರೆ ಅಲ್ಲೇ ಅರ್ಥ ಮಾಡ್ಕೋಬೇಕು ಅದು ಸಿ ಎಸ್ ಕೆ ಅಂತ. ಇನ್ನು ಮುಂಬೈ ಇಂಡಿಯನ್ಸ್ ಫ್ಯಾನ್ಸ್ಗಳು, ನಮ್ಮ ಫ್ಯಾನ್ಸ್ಗಳು ಸ್ವಲ್ಪ ಅಷ್ಟಕ್ಕೆ ಅಷ್ಟೇ ಅಂದ್ರೆ ಇರುತ್ತೆ ಕಿರಿಕ್, ಅಷ್ಟಕ್ಕೆ ಇರೋದಿಲ್ಲ. ಆದ್ರೆ R C B C S K ಅಂದ್ರೆ ಮೂರೇ ಮಹಾಯುದ್ಧ ಆಗಬೇಕು. ಏಯ್ ನಮ್ಮ ಟೀಮ್ ನಮ್ಮ ಟೀಮ್ ಅಂತ ಗುಮ್ತಾ ಇರ್ತೀವಿ. ಈ ಅಪ್ಡೇಟ್ ಇಷ್ಟ ಆಗಿದೆ ಅಂತ ಕಷ್ಟ ಕಮೆಂಟ್ ಮಾಡಿ. ಸಿಗೋದು ಎಷ್ಟು ಹೇಳ್ತಾರೆ. ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ದೇ.